ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಆರಾಮದೀವಿ ನೋಡ್ರಿ. ಬನ್ರಿ, ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ್ರಿ. ನೋಡ್ರಿ, ಇವತ್ತು ನಮ್ಮ ಮಮ್ಮಿಯರ ರೊಟ್ಟಿ ಮಾಡ್ಯಾರ್ರಿ. ಎಷ್ಟು ಮೆತ್ತನೋ ರೊಟ್ಟಿ ಮಾಡ್ಯಾರ ನೋಡ್ರಿ. ಮೆತ್ತಗಾಗ್ಯಾವ್ರಿ. ಎಷ್ಟು ಮಾಡ್ಯಾರ ಈಗ ರೊಟ್ಟಿನ.
ಆತ್ ಮಾಡೋದು.
ಆತ್ರಿ ಮಾಡೋದು ಇಟ್ಟು.
ಮತ್ತೆ ಎದ್ರ ಪಲ್ಯ ಮಾಡಕತ್ತೀನಿ ಅವನು.
ಇದೊಂದು ಲಾಸ್ಟ್ನೇದ್ರಿ. ಇವತ್ತು ಎದ್ರ ಪಲ್ಯ ಮಾಡಾಕತೈತಂತ ಮುಂದೆ ವಿಡಿಯೋ ನೋಡ್ರಿ, ನಿಮ್ಗೆ ಗೊತ್ತಾಗತ್ರಿ. ಈ
ಅಂದ್ರೆ ಮಸ್ತ್ ರೀ ಅದು. ಸೀಸನ್ ಇದ್ದಾಗ ಅದನ್ನ ಅವ್ನು ತಿನ್ಬೇಕ್ರಿ, ಅಂದ್ರೆ ಚಲೋ ಇರುತ್ತೆ.
ಅವು ಇಲ್ಲೆಲ್ಲ ತುಟ್ಟಿ ಆಗ್ಬಿಟ್ಟವ ಅಲ್ ಮಮ್ಮಿ ಈಗ.
20 ರೂಪಾಯಿಗೆ ಒಂದು ಪಾವು.
ಅವು ಭಾಳನ ಈಗ ಭಾಳನ ಕೊಡಲ್ಲ.
ಭಾಳ ಕೊಡಲ್ಲ ಅವ್ನು. 15 ರೂಪಾಯಿ ಮಾಡಿ ಕೊಡ್ಲಿಕ್ಕೆ ಅದಕ್ಕೆ.
ಎರಡು ಪಾವ್ ತೊಗೊಂಡೀವ್ರಿ.
ತೋರ್ಸಲ್ಲಿ.
ಅವು ಏನಂದ್ರ ಇಲ್ಲಿದ್ದು ನೋಡ್ರಿ, ಕರ್ಚಿಕಾಯಿ ರೀ. ನೋಡ್ರಿ, ಇಲ್ಲಿದ್ದು ನೋಡ್ರಿ, ಇವು ಕರ್ಚಿಕಾಯಿ ರೀ. ಇವನ್ನ ಈಗ ನಮ್ಮ ಮಮ್ಮಿಯರು ಹುರಿತಾರೆ. ಇಲ್ಲೇ ಇಡಮ್ರಿ ಇವನ್ನ.
ಸೊಸಿ.
ಎರಡು ಪಾವ್ ನೋಡ್ರಿ, ಇವು ಇಷ್ಟ ಬಂದವ್ರಿ, ಭಾಳನ ಬಂದಿಲ್ರಿ.
ಅವ್ನು ತೆಗಿ, ಹೊಡೆದು ಬಿಡ್ತಾವು, ಬಡಾನ ಹುರ್ದು ಬಿಡ್ಬೇಕ.
ಸೋಸಿ ಇಟ್ಟಾರ ನೋಡ್ರಿ ನಮ್ಮ ಮಮ್ಮಿಯರು. ಇಲ್ಲೇ ಒಂದಿಷ್ಟು ಇದಿತ್ರಿ. ಇದು ಎದ್ರದ್ದು ಅಂತಾರಲ್ಲ, ಉಳ್ಳಾಗಡ್ಡಿ ತಪ್ಪಲ ರೀ. ಇದನ್ನ ಈ ಥರ ಕಟ್ ಮಾಡಿ ಇಟ್ಟಾರ ನೋಡ್ರಿ ನಮ್ಮ ಮಮ್ಮಿಯರು. ನೋಡ್ರಿ, ರೊಟ್ಟಿ ಅಂತೂ ಮಸ್ತಾಗಿ ಉಬ್ಬಕತೈತ್ರಿ. ಎಷ್ಟು ಚಂದ ಉಬ್ಬಿತ್ ನೋಡಿ.
ಬಿಸಿ ಬಿಸಿ ರೊಟ್ಟಿ, ಕರ್ಚಿಕಾಯಿ, ಕರ್ಚಿಕಾಯಿ ಪಲ್ಯ.
ಮಮ್ಮಿ, ಏನಾಗ್ಲ?
ಯಾರಿಗೆಲ್ಲ ಇಷ್ಟ ನಮ್ಮ ಮನೆಗೆ ಬರ್ರಿ ಫ್ರೆಂಡ್ಸ.
ನಮ್ಮಮ್ಮ ಇದೇ ಥರ ಮಾಡ್ತಿದ್ರಿ ನಮ್ಮಮ್ಮ.
ಇರಮ್ಮ.
ನಾವು ಜಗ್ಗಿ ತಿಂತಿದ್ವಿ ನೋಡ್ರಿ ಇದು ಪಲ್ಯ. ಬಿಸಿ ಬಿಸಿ ರೊಟ್ಟಿ ಅಲ್ಲ ಮಮ್ಮಿ?
ಕರ್ಚಿಕಾಯಿ ಪಲ್ಯ. ನಮ್ದು ಒಂದು ಸ್ವಲ್ಪ ಹಳ್ಳಿ ಸ್ಟೈಲ್ ಅಡುಗೆ ಆಗುತ್ತೆ ರೀ. ಏನೋ ಅನ್ಕೋಬೇಡ್ರಿ. ಅಗದಿ ಪೂರ್ತಿ ಈಗ ಬೇರೆ ವಿಡಿಯೋದಾಗೆಲ್ಲ ತೋರಿಸ್ತಾರ, ಆ ಥರ ತೋರ್ಸಂಗೆ ಆಗಲ್ರಿ.
ಈ ಥರ ಹುರ್ಕೋಬೇಕು ನೋಡ್ರಿ ಇದು.
ಸಣ್ಣ ಇಟ್ಬಿಡ.
ಈಗ ಇದನ್ನ ಒಂದು ಬೌಲ್ನಾಗ ತಕ್ಕೋಬೇಕ್ರಿ. ಎಷ್ಟು ಎಷ್ಟು ಚಂದ ಹುರ್ದಾರ ನೋಡ್ರಿ ನಮ್ಮ ಮಮ್ಮಿಯರು.
ಅಲ್ಲೊಂದು ಎರಡು ಹಸಿಮೆಣ್ಸಿನ್ಕಾಯಿ ಕೊಡವ. ಇದಕ್ಕೆ ಹಿಂಗ ಸ್ವಲ್ಪ ಒಣ ಖಾರ ಹಾಕ್ಯಂದು ತಿನ್ಬೋದು. ಉಪ್ಪು, ಒಣ ಖಾರ ಎಲ್ಲ ಹಾಕಿ. ಪೀಸ್ ಆದ ನೋಡ್ರಿ ಹುರ್ದು.
ಅಲ್ಲೊಂದು ಹಸಿಮೆಣ್ಸಿನ್ಕಾಯಿ.
ಈಗ ನೋಡ್ರಿ, ನಮ್ಮ ಮಮ್ಮಿಯವರು ಕರ್ಚಿಕಾಯಿನ ಮಾಡಾಕತ್ತಾರೆ. ಎಣ್ಣೆ.
ಜೀರಿಗೆ ಸಾಸಿವೆ, ಎಣ್ಣೆ, ಬೆಳ್ಳುಳ್ಳಿ ಹಾಕೀನಿ ರೀ. ಈಗ ಸ್ವಲ್ಪ ಕರಿಬೇವು. ಅದಕ್ಕೆ ಏನೇನು ತೊಗೊಂಡಿನಿ ಅಂತಂದ್ರೆ, ನಾನಂತೂ ಇಷ್ಟ ಹಾಕ್ತೀನಿ ರೀ. ಉಳ್ಳಾಗಡ್ಡಿ, ಹಸಿಮೆಣ್ಸಿನ್ಕಾಯಿ, ಟಮಾಟಿ ತೊಗೊಂಡಿನಿ ರೀ. ಹಸಿಮೆಣ್ಸಿನ್ಕಾಯಿ ಒಂದು ಎರಡು ಹೆಚ್ಚಿ ಹೆಚ್ಚೀನಿ ರೀ.
ಈಗ ಒಂದು ಸ್ವಲ್ಪ ಉಪ್ಪು ಹಾಕತ್ತಾರೆ ನೋಡ್ರಿ.
ಸ್ವಲ್ಪ ಅರಿಶಿನ ಪುಡಿ, ಸ್ವಲ್ಪ ಗರಂ ಮಸಾಲ, ಸ್ವಲ್ಪ ಒಣ ಖಾರ, ಖಾರನ ಹಾಕ್ತೀನಿ ರೀ. ಚೆನ್ನಾಗಿ ಕೈ ಆಡ್ತೀನಿ ರೀ. ಚೆನ್ನಾಗಿ ಕಲಿಸ್ಬಿಡಣ್ರಿ.
ಈಗ ನೋಡ್ರಿ, ಮಸ್ತಾಗಿ ಪಲ್ಯನ ಕಲ್ಸಕತ್ತಾರ.
ಇದಕ್ಕೆ ನೀರು ಒಟ್ಟ ಮುಟ್ಟಿಸ್ಬಾರ್ದ್ರಿ, ನೀರು ಹಾಕಂಗಿಲ್ಲ.
ಯಾವ ರೀತಿ ಆಗೈತೆ ಅಂತ ಮಸ್ತಾಗೈತೆ ನೋಡ್ರಿ. ಮಸ್ತಾಗಿ ರುಚಿ ರುಚಿಯಾಗಿ ಪಲ್ಯ ರೆಡಿ ಆಗೈತೆ ನೋಡ್ರಿ. ಈಗ ಬಿಸಿ ಬಿಸಿ ರೊಟ್ಟಿ, ಕರ್ಚಿಕಾಯಿ ಪಲ್ಯ.
ಮಸ್ತ್ ಅಂದ್ರೆ ಮಸ್ತ್ ರೀ.
ಈಗ ನೋಡ್ರಿ, ನಮ್ಮ ಮಮ್ಮಿಯರು ಬ್ಯಾಳಿ ಸಾಂಬಾರು, ಬ್ಯಾಳಿ ಉದುರು ಬ್ಯಾಳಿ ಪಲ್ಯ ಮಾಡಕತ್ತಾರ ನೋಡ್ರಿ.
ಪಲ್ಯ ಮಾಡಕ್.
ಬೆಳ್ಳುಳ್ಳಿ.
ಬೆಳ್ಳುಳ್ಳಿ, ಇದು ಎಣ್ಣೆ ಹಾಕಿ ಜೀರಿಗೆ ಸಾಸಿವೆ ಹಾಕೀನಿ. ಸ್ವಲ್ಪ ಕರಿಬೇವು ಹಾಕ್ತೀನಿ. ಒಳ್ಳೆ ಅದ ಪಾತ್ರೆನ ಇಟ್ಟೀನಿ ರೀ ಫ್ರೆಂಡ್ಸ್ ನಾನು. ಇದನ್ನ ಮಾಡಿ ತಕೊಂಬಿಡ್ತೀನಿ ರೀ. ಈಗ ಏನು ಈಗ ಅದಾವಲ್ರಿ ಉಳ್ಳಾಗಡ್ಡಿ ತಪ್ಪಲು, ಅದನ್ನ ಹಾಕಿ ನೋಡ್ರಿ.
ಸ್ವಲ್ಪ ಉಪ್ಪು ಹಾಕಿ ನೋಡ್ರಿ. ಈಗ ಚೆನ್ನಾಗಿ ಕಲಸ್ಬೇಕು. ಆಮೇಲೆ ಎಲ್ಲ ಅದು ಏನು ಖಾರ ಮತ್ತು ಅರ್ಶಿನ ಪುಡಿ, ಗರಂ ಮಸಾಲ.
ಮೊಸರು ಬಿಡ್ಕ ಮಮ್ಮಿ.
ಅದು ಗ್ಯಾಸ್ ಅಂದ್ರೆ
ಇದ್ರ ಪಲ್ಯನ ಮಸ್ತ್ ಆಗುತ್ತಲ್ಲ.
ಇವತ್ತು ನಾನು ಅಂದಕ್ಕೇನು ಮಾಡಾಗಿಲ್ಲ ರೀ ಫ್ರೆಂಡ್ಸ್. ಇದು ಜೋರು ಅರ್ಶಿನ ಪುಡಿ, ಸ್ವಲ್ಪ ಗರಂ ಮಸಾಲ, ಸ್ವಲ್ಪ ಒಣ ಖಾರ. ಸ್ವಲ್ಪ ಕೊತ್ತಂಬರಿ.
ಈಗ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ನೋಡ್ರಿ, ನಾವು ಗ್ಯಾಸ್ ಆಫ್ ಮಾಡೀವ್ರಿ. ಇದು ಪಲ್ಯ ಅಂಕರ ರೆಡಿ ಆತ್ರಿ. ಮಸ್ತ್.
ಮಸ್ತ್ ಅಂದ್ರೆ ಮಸ್ತ್ ಪಲ್ಯ ರೀ. ಇದ್ರೊಳಗೆ ತೆಗೆದು ಬಿಡ್ತೀನಿ ಅಷ್ಟು.
ಇಲ್ಲೇ ಒಂದು ಬೌಲಕ್ಕೆ ತಕೊಂಬಿಡಕ್ರಿ.
ಅಕ್ಕಿ ತೊಳ್ದೇನ? ನಮ್ಮ ಮನೆಯವ್ರು ಈಗ ಊಟಕ್ಕೆ ಬಂದಾರ್ರಿ. ಇನ್ನು ಬಂದಾರ, ಊಟಕ್ಕೆ ಬಂದ್ರೆ.
ಹ್ಞೂ, ಊಟ ಮಾಡಂಬ್ರಿ, ಊಟ ಮಾಡಂಬ್ರಿ ಫ್ರೆಂಡ್ಸ್ ಎಲ್ಲಾರು. ರೊಟ್ಟಿ ಮಾಡ್ರಿ.
ಹ್ಞೂ, ಬಿಸಿ ರೊಟ್ಟಿ. ಪಲ್ಯ ಯಾವ್ದು ಮಾಡಿದ್ ನಾವು?
ಕರ್ಚಿಕಾಯಿ.
ಹ್ಞೂ.
ಕೊತ್ತಂಬರಿನ ಹುಗ್ಗಿ ಹಾಕ್ಬಿಡ್ತೀರಪ್ಪ ನೀವು. ಹಾಂ.
ಹ್ಞೂ, ಅಲ್ಲೈತೆ ನೋಡಿ ಚಮಚ. ಬಿಸಿ ರೊಟ್ಟಿ, ಕರ್ಚಿಕಾಯಿ ಪಲ್ಯ ಊಟ ಮಾಡೋಕೆ ಫ್ರೆಂಡ್ಸ ಎಲ್ಲರೂ ಬರ್ರಿ ನಮ್ಮ ಮನೆಗೆ. ಅಲ್ಲಿ ಬ್ಯಾಳೆ ಐತೆ ನೋಡಿ, ಉದ್ರ ಬ್ಯಾಳೆ. ಅಲ್ಲಿ ಉಪ್ಪಿನಕಾಯಿ ಐತೆ ನೋಡಿ. ಫ್ರೆಂಡ್ಸ, ನೀವು ಅನ್ಕೋಬೋದ್ರಿ, ನೀವೇ ಉಣ್ಣಕ್ಕೆ ಕೊಡ್ಬೋದಲ್ಲ ಅಣ್ಣಾರಿಗೆ ಅಂತಂದು. ಇಲ್ಲರಿ, ಅವು ಅವರಿಗೆ ವಿಡಿಯೋ ಅದನ್ನ ಹಿಡ್ಕೊಂಡು ಸರಿಯಾಗಿ ಮಾಡಕ್ಕೆ ಬರಲ್ಲಲ್ರಿ. ಅದಕ್ಕೆ ನಾನು ಹಿಡ್ಕೊಂಡಿರ್ತೀನಿ ರೀ. ಇಲ್ಲೆಲ್ಲ ಏನೆಲ್ಲ ಜೋಡಿಸಿಟ್ಟಿರ್ತೀವಿ. ಅಲ್ಲಿ ಒಂದು ತರಕಾರಿ ಐತಿ, ಪುಡಿಕ್ಯಂತೀನಿ. ಕರ್ಚಿಕಾಯಿ ಪಲ್ಯ ಅಂತ ಸೂಪರಾಗೈತೆ ನೋಡ್ರಿ. ಯಾವ್ಯಾವ ಸೀಸನ್ನಾಗ ಏನೇನು ಐತೆ ಅದನ್ನೆಲ್ಲ ತಿನ್ಬೇಕು, ಅದಿಲ್ಲ ರೀ.
ಹ್ಞೂ.
ಇದ್ರಾಗ ಹಾಕ್ಯಂಬಿಡು, ಅದ್ರ ಮ್ಯಾಗ ಒಂದು ಏನಾರು ಬೇರೆ ಅನ್ಸುತ್ತೆ ನಾನು. ಫ್ರೆಂಡ್ಸ, ಇದೇನು ಜೋಳದ ರೊಟ್ಟಿ, ಕರ್ಚಿಕಾಯಿ ಪಲ್ಯ.
ಜೋಳ.
ಕರ್ಚಿಕಾಯಿ ಪಲ್ಯ ಹೆಂಗಾಗೈತಪ್ಪ?
ಮಸ್ತ್ ಆಗೈತೆ. ಕರ್ಚಿಕಾಯಿ ಪಲ್ಯ, ಜೋಳದ ರೊಟ್ಟಿ ಮತ್ತು ಏನು ಉದ್ರುಬೇಳೆ, ಉದ್ರುಬೇಳೆ, ಪುಟಾಣಿ ಚಟ್ನಿ, ಮನೆಗಳು. ಊಟ ಮಾಡೋಕೆ ಎಲ್ಲರೂ ಬರ್ರಿ. ಹಂಗಾರೆ ಸೈಡ್ ತರಕಾರಿ, ಸೊಪ್ಪು.
ಸೊಪ್ಪು ಕೈ ಹಿಡ್ಕೊಳಕ್ ಬರ್ತಿಲ್ಲ.
ಹ್ಞೂ.